ದೇಶದ ಕುತೂಹಲ ಮೂಡಿಸಿದಂತ ಬಿಹಾರ ವಿಧಾನಸಭೆ ಚುನಾವಣೆಗೆ ದಿನಾಂಕವನ್ನ ಘೋಷಣೆ ಮಾಡಲಾಗಿದೆ. ನವೆಂಬರ್ ಆರು ಮತ್ತು ಹನ್ನೊಂದಕ್ಕೆ ಎರಡು ಹಂತದಲ್ಲಿ ಬಿಹಾರದಲ್ಲಿ ಚುನಾವಣೆ ನಡೆಯುತ್ತೆ. ಒಟ್ಟು ಇನ್ನೂರ ನಲವತ್ತ್ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದೆ. ನವೆಂಬರ್ ಹದಿನಾಲ್ಕಕ್ಕೆ ಫಲಿತಾಂಶ ಪ್ರಕಟ ಆಗಲಿದೆ. ಮ್ಯಾಜಿಕ್ ಸಂಖ್ಯೆ ಅಂದ್ರೆ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಬೇಕಾದಂತ ಸಂಖ್ಯೆ ನೂರ ಇಪ್ಪತ್ತೆರಡು ಆಗಿರುತ್ತೆ. ಈಗ ಜೆಡಿಯು ಹಾಗೇನೆ ಬಿಜೆಪಿ ಜೊತೆಗೆ ಇನ್ನೂ ಅನೇಕ ಪಕ್ಷಗಳು ಎನ್ ಡಿ ಎ ನಲ್ಲಿದೆ. ಹಾಗೇನೆ ಇಂಡಿಯಾ ಒಕ್ಕೂಟದಲ್ಲಿ ಕಾಂಗ್ರೆಸ್ ಮತ್ತು ಆರ್ ಜೆಡಿ ಹಾಗೇನೆ ಸಿಪಿಎಂ ಈ ತರದ ಪಕ್ಷಗಳಿದೆ. ಸೀಟು ಹಂಚಿಕೆ ವಿಚಾರವಾಗಿ ಈಗಲೇ ಇಂಡಿಯಾ ಮೈತ್ರಿಕೂಟದಲ್ಲಿ ಸ್ವಲ್ಪ ಮಟ್ಟಿನ ಬಿರುಕು ಬರೋದಕ್ಕೆ ಕಾರಣ ಆಗ್ತಿದೆ. ಈ ನಡುವೆ ಚುನಾವಣಾ ಆಯೋಗ ವಿಶೇಷ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ನಡೆಸಿರೋದು, ಸುಮಾರು ಅರವತ್ತೈದು ಲಕ್ಷ ಮಂದಿಯನ್ನ ಅದರಿಂದ ಹೊರಗಿಟ್ಟಿರೋದು ಬಹಳ ದೊಡ್ಡ ಚುನಾವಣಾ ವಿಚಾರ ಆಗಿದೆ. ಈ ನಡುವೆ ನಿನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ನಡೆದಂತ ಗವಾಯಿಯವರ ಮೇಲಿನ ಶೂ ಎಸೆತ ಪ್ರಕರಣ ಕೂಡ ಬಿಹಾರದಲ್ಲಿ ಚುನಾವಣಾ ವಿಚಾರ ಆಗುವಂತ ಸಾಧ್ಯತೆ ಇದೆ. ಹೇಗಿದೆ ಕದನ ಕಣ ಮತ್ತು ಪ್ರಶಾಂತ್ ಕಿಶೋರ್ ಏನ್ ಮ್ಯಾಜಿಕ್ ಅನ್ನ ಮಾಡ್ತಾರೆ, ಈ ಎಲ್ಲದರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆಗೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವಂತ ಆರ್ ಎಚ್ ನಟರಾಜ್ ಅವರಿದ್ದಾರೆ. ನಮಸ್ತೆ, ಸ್ವಾಗತ ನಟರಾಜ್ ಅವರೇ.
ನಮಸ್ತೆ.
ನಟರಾಜ್ ಅವರೇ, ತಾವು ಬಿಹಾರ ವಿಧಾನಸಭೆ ಚುನಾವಣೆಯನ್ನ ಯಾವ ದೃಷ್ಟಿಕೋನದಿಂದ ನೋಡ್ತೀರಿ? ಯಾವ್ದು ಚುನಾವಣಾ ವಿಚಾರಗಳು ಮತ್ತು ಹೇಗಿರತ್ತೆ ಕದನ ಕಣ, ಏನ್ ಅಭಿಪ್ರಾಯ ತಮ್ದು ಫ್ರಮ್ Point of View?
ಮುಂಬರುವ ಏನು ಐದು ಪಂಚರಾಜ್ಯಗಳ ವಿಧಾನಸಭೆ ಚುನಾವಣೆ ಅಂತ ಹೇಳ್ತೀವಿ ನಾವು, ಪಶ್ಚಿಮ ಬಂಗಾಳ, ಕೇರಳ, ಈ ಪಶ್ಚಿಮ ಈ ಚುನಾವಣೆಗೆ ನಡೆಯುವಂತ ಒಂದು ರಿಹರ್ಸಲ್ ಅಂತಾನೆ ಕರಿಬಹುದು. ಆದ್ರೆ ಇತ್ತೀಚೆಗೆ ನಡೆದಂತ ಕೆಲವು ವಿದ್ಯಮಾನಗಳು, ಒಂದು ವೋಟ್ ಚೋರಿ, ಮತ್ತೆ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಜನಪ್ರಿಯತೆಯ ಗ್ರಾಫ್ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು, ಜಿ ಎಸ್ ಟಿ ರಿಫಾರ್ಮ್ಸ್ ಅಂತ ಹೇಳ್ತಾರೆ, ರಿಫಾರ್ಮ್ಸ್ ಅಲ್ಲ ಅದು ಒಂದು ಕರೆಕ್ಷನ್ ಅಂತ ಕೆಲವರು ಮಾತು ಹೇಳ್ತಿದ್ದಾರೆ. ಹೀಗಾಗಿ ಜಿ ಎಸ್ ಟಿಯಲ್ಲಿ ತಂದಂತ ಬದಲಾವಣೆಗಳು, ಈ ಎಲ್ಲ ಅಂಶಗಳು ಈ ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತವೆ. ಅದ್ರ ಜೊತೆ ಜೊತೆಯಾಗಿ ಗ್ಯಾರಂಟಿಗಳು, ಕರ್ನಾಟಕದಿಂದ ಆರಂಭವಾದಂತಹ ಈ ಗ್ಯಾರಂಟಿ ಪರ್ವ ಏನಿದೆ ಅದು ಬಿಹಾರ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಪ್ರಮುಖವಾಗಿ ಪ್ರಸ್ತಾಪ ಆಗ್ತಾ ಇದೆ. ಹಾಗಾಗಿ ಈ ಎಲ್ಲ ಅಂಶಗಳು ಮತದಾರರ ಮೇಲೆ ಯಾವ ಪರಿಣಾಮವನ್ನ ಬೀರ್ತವೆ ಅನ್ನೋದು ತುಂಬಾ ಕುತೂಹಲ. ಒಂದ, ಕಾಂಗ್ರೆಸ್ ಮತ ಏನು ಮತಗಳ್ಳತನದ ಒಂದು ಅಸ್ತ್ರವನ್ನ ಇಟ್ಕೊಂಡು ಇಂಡಿಯಾ ಬ್ಲಾಕ್ ನ ಎಲ್ಲರನ್ನ ಮತ್ತೆ ವಿಶ್ವಾಸ ತಗೊಂಡು ಒಂದ್ ರೀತಿಯಲ್ಲಿ ಅತ್ಯಂತ ವೇಗದಿಂದ ಮುನ್ನಡೀತಾ ಇದೆ. ಇಡೀ ದೇಶದ ಗಮನವನ್ನ ಸೆಳೆದಿದೆ. ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ ಜನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಆ ಒಂದು ಕುತೂಹಲಕ್ಕೆ ಈ ಚುನಾವಣೆಯ ಫಲಿತಾಂಶ ಉತ್ತರ ಕೊಡುತ್ತಾ? ಮೋದಿ ಮತ್ತೆ ಪ್ರಧಾ ಅಮಿತ್ ಶಾ ಅವರ ಜನಪ್ರಿಯತೆಯ ಗ್ರಾಫ್, ಆರ್ ಎಸ್ ಎಸ್ ನ ಹಸ್ತಕ್ಷೇಪ ಮತ್ತೆ ಕೇಂದ್ರ ಸರ್ಕಾರ ತಂದಿರುವಂತಹ ಕೆಲವು ಸುಧಾರಣೆಗಳು ಎಷ್ಟರ ಮಟ್ಟಿಗೆ ಕೈ ಹಿಡಿತವೆ, ಈ ಎಲ್ಲ ಅಂಶಗಳು ಈ ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತವೆ. ಇದಕ್ಕೆಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಶಾಂತ್ ಕಿಶೋರ್ ಚುನಾವಣೆಯ ಕಣದಲ್ಲಿರುವಂತ ಎಲ್ಲ ರಾಜಕೀಯ ಪಕ್ಷಗಳಿಗೆ ಒಂದು ರಾಜಕೀಯ ತಂತ್ರಗಾರಿಕೆಯನ್ನ ಹೇಳ್ಕೊಟ್ಟಂತ ಒಬ್ಬ ನಾಯಕ, ಅಂದ್ರೆ ರಾಜಕೀಯ ನಿಪುಣ. ಅವರು ಹೊಸ ಪಕ್ಷದ ಮೂಲಕ ಒಂದು ಅಬ್ಬರದಿಂದ ಹೊರಟಿದ್ದಾರೆ. ಹಾಗಾಗಿ ಅವರು ಯಾವ ಒಂದು ಪಾತ್ರವನ್ನ ನಿರ್ವಹಣೆ ಮಾಡ್ತಾರೆ? ಕನ್ನಯ್ಯ ಕುಮಾರ್ ಮತ್ತೆ ತೇಜಸ್ವಿ ಯಾದವ್ ಇವರ ಫಲಿತಾಂಶ, ಇವರ ಭವಿಷ್ಯ ಏನಾಗುತ್ತೆ ಅನ್ನೋದು ತುಂಬಾ ಗಮನ ಸೆಳೆಯುತ್ತೆ. ಮತ್ ಜೊತೆಗೆ ಒಂದು ರಾಜಕೀಯ ಹವಾಮಾನ ಹವಾಮಾನ ತಜ್ಞ ಅಂತಾನೆ ಕರೆಯಲ್ಪಡುವಂತ ನಿತೀಶ್ ಕುಮಾರ್ ಅವರ ನಡೆ ಏನಾಗುತ್ತೆ? ಸುದೀರ್ಘ ಅವಧಿಯ ಅಧಿಕಾರ ನಡೆದಿರೋ ನಡೆಸಿರುವಂತಹ ನಿತೀಶ್ ಕುಮಾರ್ ಅವರು ಈ ಚುನಾವಣೆಯ ನಂತರವೂ ರಾಜಕೀಯ ಹವಾಮಾನ ತಜ್ಞರಾಗಿ ವಿಜೃಂಭಿಸ್ತಾರ ಅಥವಾ ನೇಪಥ್ಯಕ್ಕೆ ಸರಿತಾರ ಅನ್ನುವಂಥದ್ದು ಪ್ರಮುಖವಾದಂತಹ ಪ್ರಶ್ನೆ. ಈ ನಿಟ್ಟಿನಲ್ಲಿ ಕೆಲವು ಚರ್ಚೆಗಳು ನಡೀತಾ ಇದಾವೆ, ಹಾಗೆ ಕೆಲವು ಸಮೀಕ್ಷೆಗಳ ವರದಿಗಳು ಕೂಡ ಇದಾವೆ. ಮಂಜುಳಾ.
ಡನ್. ನಟರಾಜ್ ಅವರೇ, ಕಳೆದ ಬಾರಿ ಹೆಚ್ಚಿನ ಸ್ಥಾನವನ್ನ ಗೆದ್ರು ಕೂಡ ಜೆಡಿಯುಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಟ್ಟಿದ್ದು, ಆ ಅನಿವಾರ್ಯತೆ ಜೆಡಿಯು ನಲ್ಲಿ ಇತ್ತು. ಆದ್ರೆ ಈಗ ಐದು ವರ್ಷದ ನಂತರ ನಿಂತು ನೋಡಿದ್ರೆ ನಿತೀಶ್ ಕುಮಾರ್ ಅವರಿಗೂ ಐದು ವರ್ಷದ ಹಿಂದಿನ ಜನಪ್ರಿಯತೆ ಇಲ್ಲ, ಅವರ ಆರೋಗ್ಯ ಕೂಡ ಐದು ವರ್ಷದ ಹಿಂದೆ ಇದ್ದಂತೆ ಇವತ್ತಿಲ್ಲ. ಒಂದು ಬಹಿರಂಗ ವೇದಿಕೆಯಲ್ಲಿ ಅವರ ವರ್ತನೆಯನ್ನು ಕೂಡ ನಾವೆಲ್ಲರೂ ಗಮನಿಸಿದ್ವಿ. ಇತ್ತೀಚೆಗೆ ಆ ತರದ್ದು ಬೇರೆ ಬೇರೆ ರಿಪೀಟ್ ಆಗ್ತಾ ಇದೆ. ಇದೆಲ್ಲವನ್ನ ಆರ್ ಜೆ ಡಿ, ಅದರಲ್ಲೂ ಕೂಡ ತೇಜಸ್ವಿ ಯಾದವ್ ಅದರ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ ಅಥವಾ ನೇರ ಲಾಭ ಬಿಜೆಪಿ ಹೋಗುತ್ತೆ ಅಂತ ಅನ್ಸುತ್ತಾ? ಮತ್ತು ಮುಖ್ಯವಾಗಿ ಎಸ್ ಐ ಆರ್ ಇಲ್ಲಿ ಏನ್ ಪರಿಣಾಮ ಬೀರ್ಬಹುದು? ಜೊತೆಗೆ ನೀವು ಬಿಹಾರ ನೋಡಿದ್ರೆ ಅಲ್ಲಿ ಜಾತಿನೇ ಮುಖ್ಯ. ಈಗ ನಿತೀಶ್ ಕುಮಾರ್ ಮೇಲ್ಜಾತಿಯಿಂದ ಬಂದ್ರು ಕೂಡ ಅವ್ರ ವೋಟ್ ಬ್ಯಾಂಕ್ ಬೇರೆ ಒಂದು ಜಾತಿ ಕ್ಯಾಲ್ಕುಲೇಷನ್ ಅಲ್ಲೇ ನಡೆಯುತ್ತೆ.
ಹೌದು,
ಆರ್ ಜೆ ಡಿ ಒಂದು ಜಾತಿಯ ಒಂದು ವೋಟ್ ಬ್ಯಾಂಕ್ ಇದೆ. ಹೀಗಿರೋ ಸಂದರ್ಭದಲ್ಲಿ ಗವಾಯಿ ಅವರ ಮೇಲಿನ ಶೂ ಎಸೆತ ಪ್ರಕರಣ ಮತ್ತೆ ಅದನ್ನ ಕಾಯಿನ್ ಮಾಡ್ತಾ ಇದ್ದಾರೆ. ಅದು ಬರೀ ಅಲ್ಲಿ ನಡೆದಿದ್ರೆ ಮುಗ್ದು ಹೋಗ್ತಿತ್ತೇನೋ, ಆದ್ರೆ ತೇಜಸ್ವಿ ಯಾದವ್ ಅದರ ಬಗ್ಗೆ ಮಾತನಾಡ್ತಿದ್ದಾರೆ, ಅದನ್ನ ಚುನಾವಣಾ ವಿಚಾರವನ್ನಾಗಿ ಮಾಡ್ತಿರೋದ್ರಿಂದ ಅದು ಪರಿಣಾಮ ಬೀರ್ಬೋದು, ಚುನಾವಣಾ ವಿಚಾರ ಆಗ್ಬೋದು ಅಂತ ಅನ್ಸುತ್ತ ತಮ್ಗೆ?
ನನಗೆ ಗವಾಯಿ ಅವರ ಪ್ರಕರಣದ ಬಗ್ಗೆ ನಾನು ಅಷ್ಟೊಂದು ಸ್ಟಡಿ ಮಾಡಿಲ್ಲ. ಆದ್ರೆ ಮಂಜುಳಾ, ಒಟ್ಟು ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಬಿಹಾರದ ಚುನಾವಣೆಯ ಅಖಾಡವನ್ನು ಗಮನಿಸಿದಾಗ ಕಾಂಗ್ರೆಸ್ ಪಕ್ಷ ಅತ್ಯಂತ ಪ್ರಬಲವಾಗಿತ್ತು. ಎಂಬತ್ತರ ನಂತರದಲ್ಲಿ ಜನತಾ ಪರಿವಾರ, ಇನ್ನು ಜಾರ್ಜ್ ಫರ್ನಾಂಡಿಸ್, ಲಾಲು ಪ್ರಸಾದ್ ಯಾದವ್, ನಿತೀಶ್ ಕುಮಾರ್ ನಿತೀಶ್ ಕುಮಾರ್, ಶರದ್ ಯಾದವ್ ಈ ಬಣ ಬಂದ ನಂತರದಲ್ಲಿ ಕಾಂಗ್ರೆಸ್ ಅನ್ನ ಮೂಲೆ ಗುಂಪು ಮಾಡಿತು. ಜನತಾ ಪರಿವಾರ ಸಮಾಜವಾದ, ಸಮಾಜವಾದದ ರಾಜಕಾರಣ ಬಿಹಾರದಲ್ಲಿ ಅತ್ಯಂತ ವಿಜೃಂಭಿಸಿದ್ದು. ರಾಜಕಾರಣದಲ್ಲಿ ಯಾವುದಾದ್ರೂ ಹೊಸ ಪ್ರಯೋಗಗಳಾಯ್ತು ಅಂತಂದ್ರೆ ಬಿಹಾರ ಮತ್ತು ಕರ್ನಾಟಕದಲ್ಲಿ ಮಾತ್ರ. ಹಾಗಾಗಿ ಅತ್ಯಂತ ಹೆಚ್ಚು ಸಾಮ್ಯತೆ ಇರುವಂತಹ ಒಂದು ರಾಜ್ಯ ಅಂತಾನೆ ಹೇಳ್ಬೋದು ಹೊಸ ಪ್ರಯೋಗಗಳಿಗೆ. ಆ ಆ ನಂತರದಲ್ಲಿ ಇಲ್ಲಿ ಕಾಂಗ್ರೆಸ್ ಅಸ್ತಿತ್ವಕ್ಕಾಗಿ ಹೋರಾಟ ನಡೆಸ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರ ನಾಯಕತ್ವದ ಮೂಲಕ ಒಂದು ಜನಾಧಿಕಾರ ರ್ಯಾಲಿ ಅಥವಾ ಮತಗಳ್ಳತನ, ವೋಟ್ ಚೋರಿ ಅಂತ ಏನ್ ಕರೀತಾರೆ, ಅದನ್ನ ಇಟ್ಕೊಂಡು ನಡೆಸಿದಂತ ಒಂದು ಯಾತ್ರೆಯೂ ಕೂಡ ಗಮನ ಸೆಳೆದಿದೆ. ಅದಕ್ಕೆ ಪೂರಕವಾಗಿ ನೀವು ಅತ್ಯಂತ ನಿಪುಣ ರಾಜಕಾರಣಿ ಅಂತಾನೆ ಇಲ್ಲಿಯವರೆಗೆ ಪರಿಗಣಿಸಲ್ಪಟ್ಟಿರುವಂತವ್ರು ನಿತೀಶ್ ಕುಮಾರ್ ಅವರು. ನಿತೀಶ್ ಕುಮಾರ್ ಅವರ ಅಸ್ತ್ರ ಪ್ರಯೋಗ ಮಾಡಿದಾರಲ್ಲ, ಅದು ಈ ಚುನಾವಣೆಯಲ್ಲಿ ಹೆಚ್ಚು ಪರಿಣಾಮ ಬೀರಬಹುದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಯಾಕೆಂದ್ರೆ ಮಹಿಳೆಯರಿಗೆ ಈ ಚುನಾವಣೆ, ಬಿಹಾರದ ವಿಧಾನಸಭೆ ಚುನಾವಣೆಯಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ನಿರ್ಣಾಯಕ ಆಗುತ್ತೆ. ಹಾಗಾಗಿ ಕಳೆದ ಹಲವಾರು ಚುನಾವಣೆಗಳನ್ನ ಗಮನಿಸಿದಾಗಲೂ ಕೂಡ ಮಹಿಳಾ ಮತದಾರರನ್ನ ಓಲೈಸಿಕೊಳ್ಳುವ ನಿಟ್ಟಿನಲ್ಲಿ ನಿತೀಶ್ ಕುಮಾರ್ ಅವರು ಮೊದಲ ಸ್ಥಾನದಲ್ಲಿದ್ದಾರೆ. ಈ ಹಿಂದೆ ಅವರಿಗೆ ಬೈಸಿಕಲ್ ಕೊಟ್ಟರು, ಮಹಿಳೆಯರಿಗೆ ಯೂನಿಫಾರ್ಮ್ ಇರ್ಬೋಂಥದ್ದು, ಸುಮಾರಷ್ಟು ಘೋಷಣೆಗಳನ್ನ ಮಾಡಿದ್ರು. ಈ ಚುನಾವಣೆಯಲ್ಲಿ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಅದು ತುಂಬಾ ದೊಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಜೊತೆಗೆ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಕರ್ನಾಟಕದಲ್ಲಿ ಜಾರಿ ಬಂತಲ್ಲ, ಆ ರೀತಿಯಾದಂತಹ ಗ್ಯಾರಂಟಿ. ಎಲ್ಲಿ ಬಿಹಾರದಲ್ಲಿ ತಲಾ ಆದಾಯ ಅನ್ನೋದು ಕೇವಲ ಆರು ಸಾವಿರ ರೂಪಾಯಿ ಒಳಗಡೆ ಇರುವಂತಹ ಸ್ಥಿತಿ ಇರುವಾಗ ಮಹಿಳೆಯರು ಹತ್ತು ಸಾವಿರ ರೂಪಾಯಿಯನ್ನ ಘೋಷಣೆ ಮಾಡಿರುವಂತದ್ದು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗೆ ಒಂದು ನಾನು ಒಂದು ಸಮೀಕ್ಷೆಯನ್ನು ನೋಡ್ತಾ ಇದ್ದೆ, ವೋಟ್ ವೈಬ್ ಅಂತೇಳಿ ಅಮಿತಾಬ್ ತಿವಾರಿ ಅವರು ಅವರು ಬಹುತೇಕ ಬಹುತೇಕ ಎಲ್ಲರ ಸಮೀಕ್ಷೆಗಳಿಗಿಂತ ವಿಭಿನ್ನವಾಗಿರುತ್ತೆ ಆ ಸಮೀಕ್ಷೆ. ಆ ಸಮೀಕ್ಷೆಯನ್ನ ಗಮನಿಸಿದಾಗ ನೋಡುವಂಥದ್ದು, ಇಲ್ಲಿ ನಿರುದ್ಯೋಗದ ಪ್ರಮಾಣ ಅತ್ಯಂತ ಹೆಚ್ಚು ಕಾಣಿಸ್ತಾ ಇದೆ, ಭ್ರಷ್ಟಾಚಾರ ಕಾಣಿಸ್ತಾ ಇದೆ, ವಿದ್ಯುತ್, ಕುಡಿಯುವ ನೀರು, ರಸ್ತೆ, ಮೂಲಸೌಕರ್ಯ ಅಭಿವೃದ್ಧಿ, ಈ ಎಲ್ಲದರ ವಿರುದ್ಧನೂ ಜನ ಧ್ವನಿ ಎತ್ತಿದ್ದಾರೆ. ಹಾಗೆ ಶೇಕಡ ನಲವತ್ತೆಂಟರಷ್ಟು ಜನ ಆಡಳಿತ ವಿರೋಧಿ ಅಲೆಯನ್ನ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಅದು ಆಡಳಿತ ವಿರೋಧಿ ಅಂದ್ರೆ ಹಾಲಿ ಇರುವಂತ ಶಾಸಕರು, ಎಲ್ಲ ಶಾಸಕರು, ಐದರ್ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಯು ಇರ್ಬೋದು, ಎಲ್ಲರೂ ಕೂಡ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಆ ಆಡಳಿತ ವಿರೋಧಿ ಅಲೆಯನ್ನ ಇಟ್ಕೊಂಡು ಅಭ್ಯರ್ಥಿಗಳು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ, ಕಾಂಗ್ರೆಸ್, ಇಂಡಿಯಾ ಇಂಡಿಯಾ ಮೈತ್ರಿಕೂಟ ಇರ್ಬೋದು, ಮಹಾಗಠಬಂಧನ್ ಇರ್ಬೋದು, ಎನ್ ಡಿ ಎ ಮೈತ್ರಿಕೂಟ, ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅನ್ನುವಂಥದ್ದು ಪ್ರಮುಖ ಪಾತ್ರವನ್ನ ನಿರ್ಮ ನಿರ್ವಹಿಸುತ್ತೆ ಮಂಜುಳಾ. ಒಟ್ಟು ಎನ್ ಡಿ ಎ ಪರವಾಗಿ ಮೂವತ್ತೈದು ಪಾಯಿಂಟ್ ನಾಲ್ಕರಷ್ಟು ಮತದಾರರು ಒಲವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಅಮಿತಾಬ್ ತಿವಾರಿ ಹೇಳ್ತಾರೆ. ಹಾಗೆ ಇಂಡಿಯಾ ಮೈತ್ರಿಕೂಟದ ಪರವಾಗಿ ಮೂವತ್ತಾರು ಶೇಕಡ ಮೂವತ್ತಾರರಷ್ಟು, ಅಂದ್ರೆ ಸ್ವಲ್ಪ ಸ್ಲೈಟ್ ಮಾತ್ರನೇ ಡಿಫರೆನ್ಸ್ ಇದೆ. ಇದ್ರ ನಡುವೆ ಪ್ರಶಾಂತ್ ಕಿಶೋರ್ ಅವರ ಜನಸುರಕ್ಷಾ ಪಕ್ಷ ಏನಿದೆ, ಸುರಾಜ್ ಪಕ್ಷ, ಅದು ಶೇಕಡ ಹತ್ತರಷ್ಟು ಜನರ ಒಲವನ್ನ ಗಳಿಸ್ತದೆ, ಶೇಕಡ ಹತ್ತರಷ್ಟು ಮತಗಳು ಅದಕ್ಕೆ ಸಿಗಬಹುದು ಅಂತ ಹೇಳ್ತಿದ್ದಾರೆ.
ಹೌದು.
ಹೀಗೆ ನೋಡಿದಾಗ ರಾಜಕೀಯ ತಂತ್ರಗಾರಿಕೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳ, ಪ್ರಮುಖ ರಾಜಕೀಯ ಪಕ್ಷಗಳ ಪಟ್ಟುಗಳು ಮತ್ತು ವೈಫಲ್ಯಗಳನ್ನ ಬಲ್ಲವಂತ ಪ್ರಶಾಂತ್ ಕಿಶೋರ್ ಅವರು ಈ ಚುನಾವಣೆಯ ನಂತರದಲ್ಲಿ ಕಿಂಗ್ ಮೇಕರ್ ಆಗಬಹುದಾ ಅನ್ನುವಂತ ಮಾತು ಕೂಡ ಹೇಳ್ತಿದ್ದಾರೆ. ನೀವು ಹೇಳಿದ್ರೆ ಜಾತಿ ರಾಜಕಾರಣ ಈ ಚುನಾವಣೆಯಲ್ಲಿ ಅತ್ಯಂತ, ಬಿಹಾರ ಮತ್ತು ತಮಿಳುನಾಡಿನ ಚುನಾವಣೆ ಗಮನಿಸಿದಾಗ ಜಾತಿ ರಾಜಕಾರಣವೇ ಪ್ರಮುಖ ಆಗುತ್ತೆ. ಹಾಗಾಗಿ ಇಲ್ಲಿ ಮುಸ್ಲಿಂ ಎಂ ಐ, ಮುಸ್ಲಿಂ ಯಾದವ ಅನ್ನುವಂತ ಒಂದು ಕಾಂಬಿನೇಷನ್ ಇವರ ಏನು ಗಠಬಂಧನ್ ಜೊತೆಗಿದೆ. ಅವರು ಅದ್ರ ಜೊತೆಗೆ ಮಿಡಲ್ ಕ್ಲಾಸ್ ಒಟ್ಟು ಅಂದ್ರೆ ಮಧ್ಯಮ ಮಧ್ಯಮ ವರ್ಗದ ಮತಗಳು ಮತ್ತೆ ಮಹಿಳೆಯರ ಮತಗಳನ್ನ ಎಷ್ಟರ ಮಟ್ಟಿಗೆ ತಗೊಳ್ತಾರೆ ಅನ್ನೋದ್ರ ಮೇಲೆ ಅಧಿಕಾರ ಇರುತ್ತೆ. ಈಗಿರುವಂತ ಲೆಕ್ಕ ಪ್ರಕಾರದಲ್ಲಿ ಯಾದವ ಮತದಾರರು ಶೇಕಡ ಐವತ್ತಾರು ಪಾಯಿಂಟ್ ಒಂಬತ್ತರಷ್ಟು ಇಂಡಿಯಾ ಮೈತ್ರಿಕೂಟದ ಪರವಾಗಿದ್ದಾರೆ. ಪರಿಶಿಷ್ಟ ವರ್ಗದವರು ಐವತ್ಮೂರು ಪಾಯಿಂಟ್ ಎರಡರಷ್ಟು ಇಂಡಿಯಾ ಮೈತ್ರಿಕೂಟದ ಪರವಾಗಿದ್ದಾರೆ. ಹಾಗೆ ಮುಸ್ಲಿಂ ಸಮುದಾಯ ಶೇಕಡ ಅರವತ್ತೆಂಟು ಪಾಯಿಂಟ್ ಎರಡರಷ್ಟು ಮಹಾಗಠಬಂಧನ್ ಪರವಾಗಿದ್ದಾರೆ. ಹಾಗೆ ನೀವು ಎನ್ ಡಿ ಎ ಮೈತ್ರಿಕೂಟವನ್ನ ಗಮನಿಸಿದಂತ ಸಮಯದಲ್ಲಿ ಯಾದವ ಮತ್ತು ಇತರೆ ಯಾದವರನ್ನ ಹೊರತುಪಡಿಸಿದಂತ ಒ ಬಿ ಸಿ ಅಂತ ಏನ್ ಕರೀತಾರೆ, ಅವರು ಶೇಕಡ ಐವತ್ತೇಳು ಪಾಯಿಂಟ್ ಮೂರರಷ್ಟು ಎನ್ ಡಿ ಎ ಮೈತ್ರಿಕೂಟದ ಪರವಾಗಿದ್ದಾರೆ. ಕುಶ್ವಾಹ ಅಂತ ಇನ್ನೊಂದು ಪ್ರಬಲ ಪ್ರಮುಖ ಸಮುದಾಯ, ಅವರು ಶೇಕಡ ಅರವತ್ತಾರು ಪಾಯಿಂಟ್ ಎರಡರಷ್ಟು ಅವರು ಪರವಾಗಿದ್ದಾರೆ. ಜೊ ಎಸ್ ಸಿ ಪರಿಶಿಷ್ಟ ಜಾತಿಯವರು ಶೇಕಡ ಐವತ್ತೆರಡು, ಯಾಕೆಂದ್ರೆ ಮಾಂಜಿ ಅವರ ಫ್ಯಾಕ್ಟರ್ ಮತ್ತೆ ಚಿರಾಗ್ ಪಾಸ್ವಾನ್ ಅವರ ಫ್ಯಾಕ್ಟರ್, ಎಲ್ಲ ಫ್ಯಾಕ್ಟರ್ ಇರುವ ಕಾರಣಕ್ಕಾಗಿ ಶೇಕಡ ಐವತ್ತೆರಡು ಪಾಯಿಂಟ್ ಆರರಷ್ಟು ಕುಶ್ವಾಹ ಅವ್ರ ಕಡೆ ಇರೋ ಕಾರಣಕ್ಕಾಗಿ ಅಲ್ಲಿ ಒಂದಷ್ಟು ಸ್ವಿಂಗ್ ಆಗುತ್ತೆ ಅವರಿಗೆ ಅನ್ನುವಂಥ ಲೆಕ್ಕಾಚಾರ. ಈ ಎಲ್ಲ ಲೆಕ್ಕಾಚಾರವನ್ನ ಗಮನಿಸಿದಾಗ ಟೋಟಲ್ ಆಗಿ ಬಂದಂತ ಸಮಯದಲ್ಲಿ ಒಂದು ತಿನ್ ಮಾರ್ಜಿನ್ ನಲ್ಲಿ ಐದರ್ ಎನ್ ಡಿ ಎ ಮೈತ್ರಿಕೂಟ ಅಥವಾ ಬಿಜೆ ಮಹಾಗಠಬಂಧನ್ ಅಧಿಕಾರ ಹಿಡಿಬಹುದು ಅಂತ ಹೇಳ್ತಾರೆ. ಬೇರೆ ಬೇರೆ ಲೆಕ್ಕಾಚಾರಗಳು ನೋಡಿದಂತ ಸಮಯದಲ್ಲಿ ಒಂದು ಎನ್ ಡಿ ಎ ಮೈತ್ರಿಕೂಟ ನೂರ ಹದಿನೈದರಿಂದ ನೂರ ಇಪ್ಪತ್ತು, ಕಾಂಗ್ರೆಸ್ ಮಹಾಗಠಬಂಧನ್ ನೂರ ಹತ್ತರಿಂದ ನೂರ ಹದಿನೈದು ಈ ಲೆಕ್ಕದಲ್ಲೇ ಕೊಡ್ತಿದ್ದಾರೆ. ಅಂದ್ರೆ ಅತ್ಯಂತ ಹಂಗ್ ಅನ್ನೋ ತರದಲ್ಲಿ ಅಥವಾ ಒಂದು ಕೂದಲೆಳೆಯ ಅಂತರದಲ್ಲಿ ಅಧಿಕಾರ ಹಿಡಿಬಹುದು ಅಂತ. ಇಲ್ಲಿ ನಿರುದ್ಯೋಗದ ವಿರುದ್ಧ ಮತ ಯಾರು ಕೊಡ್ತೀರಿ ಅಂತ ಹೇಳಿದ್ರೆ ಶೇಕಡ ಐವತ್ತೊಂದು ಪಾಯಿಂಟ್ ಎರಡರಷ್ಟು ಜನ ಬಿಹಾರದ ಮತದಾರರು ನಾವು ನಿರುದ್ಯೋಗದ ವಿರುದ್ಧ ಮತ ಚಲಾಯಿಸ್ತೀವಿ ಅಂತ ಹೇಳ್ತಾರೆ. ಶೇಕಡ ನಲವತ್ತೈದರಷ್ಟು ಮತದಾರರು ನಾವು ಬೆಲೆ ಏರಿಕೆಯ ವಿರುದ್ಧ ಇದೀವಿ ಅಂತ ಹೇಳ್ತಾರೆ. ಹಾಗೆ ಶೇಕಡ ನಲವತ್ತರಷ್ಟು ನಲವತ್ತೊಂದರಷ್ಟು ಮತದಾರರು ಭ್ರಷ್ಟಾಚಾರದ ವಿರುದ್ಧ ಇದೀವಿ ಅಂತಾರೆ. ಇನ್ನು ಮೂವತ್ತಾರು ಪಾಯಿಂಟ್ ಒಂಬತ್ತರಷ್ಟು ಜನ ಮೂಲಸೌಕರ್ಯದ ವಿರುದ್ಧ ಇದೀವಿ ಅನ್ನುವಂತ ಮಾತನ್ನು ಹೇಳ್ತಾರೆ. ಒಟ್ಟಾರೆ ಗಮನಿಸಿದಾಗ ಶೇಕಡ ನಲವತ್ತೆಂಟರಷ್ಟು ಅಂದ್ರೆ ಅರ್ಧಕ್ಕಿಂತ ಅರ್ಧದ ಆಲ್ಮೋಸ್ಟ್ ಅರ್ಧದಷ್ಟು ಮತದಾರರು ನಾವು ಆಡಳಿತ ವಿರೋಧಿ ಮತವನ್ನ ನೀಡ್ತೀವಿ ಅಂತ ಹೇಳ್ತಿದ್ದಾರೆ.
Done.
ಹಾಗಾಗಿ ಒಂದ್ ರೀತಿಯಾದ ಈ ಚುನಾವಣಾ ಅಖಾಡ ಇದೆಯಲ್ಲ ಒಂಥರ ತುಂಬಾ ಸಂಕೀರ್ಣವಾಗಿದೆ, ಯಾರನ್ನ ಯಾರ ಊಹೆಗೂ ನಿಲುಕದೇ ಇರೋ ರೀತಿಯಲ್ಲಿದೆ. ಉತ್ತರಗಳು ಮಾತ್ರ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ರಾಹುಲ್ ಗಾಂಧಿ ಅವರ ನಾಯಕತ್ವ, ತೇಜಸ್ವಿ ಯಾದವ್ ಅವರ ನಾಯಕತ್ವ, ಪ್ರಶಾಂತ್ ಕಿಶೋರ್ ಅವರ ನಾಯಕತ್ವ, ನಿತೀಶ್ ಕುಮಾರ್ ಅವರ ನಾಯಕತ್ವ.
Okay, correct correct ಹಾ,
ಹಾ ಮಂಜು, ಸಾರಿ,
ನಿಮ್ಗೆ ಡನ್. ನಟರಾಜ್ ಅವರೇ, ನಿಮ್ಗೆ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಎರಡು ವಿಚಾರ ತಗೊಂಡ್ರೆ ಯಾವ್ದು ಅನ್ಸುತ್ತೆ? ಪ್ರಶಾಂತ್ ಕಿಶೋರ್ ಅವರು ಯಾರ ಮತಗಳನ್ನ ತಗೋತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗತ್ತಾ, ಅಥವಾ ಇಂಡಿಯಾ ಮೈತ್ರಿಕೂಟ ಸೀಟು ಹಂಚಿಕೆಯನ್ನ ಮತ್ತು ಸೀಟನ್ನ ಯಾವ ನಾಯಕರಿಗೆ ಅಥವಾ ಯಾವ ಸಮುದಾಯಕ್ಕೆ ಕೊಡುತ್ತೆ ಅನ್ನೋದ್ರ ಮೇಲೆ ಈ ಸ್ಲೈಟ್ ಡಿಫರೆನ್ಸ್ ಆಗತ್ತೆ ಅಂತ ಅನ್ಸುತ್ತ?
ಮಹಿಳಾ ಮತ
ಇವೆರಡರಲ್ಲಿ ಯಾವ್ದು ಅಂತ ಅನ್ಸುತ್ತೆ ಮುಖ್ಯವಾಗಿ?
ಸೀಟು ಸೀಟು ಹಂಚಿಕೆ ಅನ್ನೋದು ನಿರ್ಣಾಯಕ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಈ ಆಲ್ರೆಡಿ ಪ್ರಯೋಗ ಆಗಿರುವಂತ ನಾಯಕತ್ವ, ನಿತೀಶ್ ಕುಮಾರ್ ಅವರ ನಾಯಕತ್ವ ಇರ್ಬೋದು, ತೇಜಸ್ವಿ ಯಾದವ್ ಅವರ ನಾಯಕತ್ವ ಇರ್ಬೋದು, ರಾಹುಲ್ ಗಾಂಧಿ ಅವರ ನಾಯಕತ್ವ ಇರ್ಬೋದು, ಇದ್ರ ಇವರೆಲ್ಲರಿಗಿಂತ ಹೊರದಾದ ನಾಯಕತ್ವ ಪ್ರಶಾಂತ್ ಕಿಶೋರ್ ಅವರ ನಾಯಕತ್ವ.
ಅಲ್ಲ ಸರ್, ಸಾರಿ, ಪ್ರಶಾಂತ್ ಕಿಶೋರ್ ಅವರು ಏನೇ ಮಾಡಿದ್ರು ಈ ಚುನಾವಣೆಯಲ್ಲಿ ಅಧಿಕಾರ ಹಿಡಿಯೋದಕ್ಕಂತೂ ಸಾಧ್ಯ ಇಲ್ಲ.
ಅವರು ಪಾದಯಾತ್ರೆ ನಡೆಸಿದರೆ, ಹೋರಾಟ ನಡೆಸಿದರೆ.
ಆದ್ರೆ ಅವರು ಕದಿಯುವ ಮತಗಳು ಇನ್ನೊಬ್ಬರನ್ನ ಅಧಿಕಾರದಿಂದ ಹೊರಗಿಡೋದಕ್ಕೆ ಸಾಧ್ಯ ಇದೆ.
ಕರೆಕ್ಟ್ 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 ಅದನ್ನೇ ಹೇಳಲಿಕ್ಕೆ ಹೊರಟೆ. ಅಂದ್ರೆ ಪ್ರಶಾಂತ್ ಕಿಶೋರ್ ಅವರ ಹೊಸ ನಾಯಕತ್ವ, ಆ ನಾಯಕತ್ವಕ್ಕೆ ಯಂಗ್ ಜನರೇಷನ್, ಯುವ ಮತದಾರರು ಅಂದ್ರೆ ಈಗ ಆಲ್ರೆಡಿ ಇವರನ್ನೆಲ್ಲ ನೋಡಿದ್ದಾರೆ, ನಿತೀಶ್ ಕುಮಾರ್ ಅವರನ್ನ ನೋಡಿದ್ದಾರೆ, ಮಧ್ಯ ವಯಸ್ಕರು ವಯಸ್ಕರು ಎಲ್ಲರೂ, ಹಾಗೆ ತೇಜಸ್ವಿ ಯಾದವ್ ಅವ್ರನ್ನ, ರಾಹುಲ್ ಲಾಲು ಯಾದವ್ ಅವ್ರನ್ನ ಎಲ್ಲರನ್ನೂ ನೋಡಿದ್ದಾರೆ. ಇವ್ರಿಗೆ ಕಾಣಿಸ್ತಾ ಇರುವಂತದ್ದು ಒಂದು ಹೊಸ ಮುಖ ಅಂದ್ರೆ ಪ್ರಶಾಂತ್ ಕಿಶೋರ್ ಅವರು. ಹಾಗಾಗಿ ಪ್ರಶಾಂತ್ ಕಿಶೋರ್ ಅವರ ರ್ಯಾಲಿಗಳಿಗೆ ಮತ್ತು ಅವರ ಪಾದಯಾತ್ರೆಗೆ ಯುವಜನರು ದೊಡ್ಡ ಪ್ರಮಾಣದಲ್ಲಿ ಬರ್ತಿದ್ದಾರೆ. ಆ ಯುವಜನ ಮತದಾರರಿದ್ದಾರಲ್ಲ, ಶೇಕಡ ಹತ್ತರಷ್ಟು ಮತಗಳು ಪ್ರಶಾಂತ್ ಕಿಶೋರ್ ಅವರ ಪರವಾಗಿ ಇದ್ದಾರಂತೆ. ಹಾಗೆ ಜೊತೆಗೆ ಚಿರಾಗ್ ಪಾಸ್ವಾನ್ ಕೂಡ ಸ್ವಲ್ಪ ಮಟ್ಟಿನ ಪ್ರಭಾವವನ್ನ ಬೀರ್ತಾ ಇದ್ದಾರೆ. ಹಾಗಾಗಿ ಒಂದ್ ವೇಳೆ ಇವರಿಬ್ರು ಏನಾದ್ರು ಒಟ್ಟಾಗಿ ಏನಾದ್ರು ಚುನಾವಣೆ, ಯಾಕೆಂದ್ರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇನ್ನೂ ಕೂಡ ಆ ಚರ್ಚೆಗಳು ನಡೀತಾ ಇದೆ. ಒಂದ್ ಚರ್ಚೆ ನಡೀತಾ ಇದೆ, ಚಿರಾಗ್ ಪಾಸ್ವಾನ್ ಮತ್ತೆ ಪ್ರಶಾಂತ್ ಕಿಶೋರ್ ಅವರು ಒಂದ್ ಮೈತ್ರಿಯನ್ನ ಮಾಡ್ಕೊಳ್ತಾರೆ ಅಂತ. ಆ ರೀತಿಯಾದಂತ ಏನಾದ್ರು ಸಿನಾರಿಯೋ ಆಯ್ತು ಅಂದ್ರೆ ಎಲ್ಲ ಲೆಕ್ಕಾಚಾರಗಳು ತಲೆ ಕೆಳಗಾಗತ್ತೆ. ಒಟ್ಟು ಈ ಚುನಾವಣೆಯಲ್ಲಿ ಪ್ರಮುಖವಾಗಿ ನಿರ್ಣಾಯಕ ಪಾತ್ರ ವಹಿಸುವಂತವ್ರು ಮಹಿಳೆಯರು. ಮಹಿಳೆಯರ ಪ್ರಮಾಣ ಅತಿ ಹೆಚ್ಚಿದೆ. ಮಹಿಳೆಯರ ಮತಗಳನ್ನ ಯಾರು ತಗೊಳ್ತಾರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಅವರು ಈ ಚುನಾವ ಅಧಿಕಾರ ಚುಕ್ಕಾಣಿ ಹಿಡಿತಾರೆ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು ಮಂಜುಳಾ.
ಧನ್ಯವಾದ ನಟರಾಜ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಂಡ್ರಿ. Thank you.
Thank you.
ಆದ್ಮೇಲೆ ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.